Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. BJP ಹಾಗೆ AIADMK ಮೈತ್ರಿಯಾಗಿತ್ತು. ಆದರೆ ಮೈತ್ರಿಯಾದ 4 ದಿನದಲ್ಲಿ ಈ ಮೈತ್ರಿ ಒಡೆಯುವಂತಹ ಅಥವಾ ಎಡಪ್ಪಡಿ ಪಳನಿಸ್ವಾಮಿ ಯೂ ಟರ್ನ್ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ತಮಿಳುನಾಡು ರಾಜಕೀಯದಲ್ಲಿ ಭಾರೀ ದೊಡ್ಡ ಬದಲಾವಣೆ ಅಥವಾ ಬಿಗ್ ಟ್ವಿಸ್ಟ್ ನಡೆಯುವಂತಹ ಸಾಧ್ಯತೆ ಇದೆ. ಆದರೆ ಇದೆಲ್ಲದರ ಮಧ್ಯೆ ಸಿಂಗಂ ಖ್ಯಾತಿಯ Annamali ಮುಂದಿರುವಂತಹ ಅವಕಾಶಗಳು ಏನು, ಇದನ್ನು ಕೂಡ ನೋಡೋಣ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ, ಒಂದು 4-5 ದಿನಗಳ ಹಿಂದೆ, ಅಂದರೆ ಏಪ್ರಿಲ್ 11, BJP ಮತ್ತು AIADMK ಜೊತೆಗೆ ಮೈತ್ರಿ ಆಗುವಂತಹ ಒಂದು ಘೋಷಣೆಯನ್ನ ಕೇಂದ್ರ ಗೃಹ ಸಚಿವ, ಕೇಂದ್ರ ಗೃಹ ಮಂತ್ರಿ Amit Shah ಅವರು ಘೋಷಣೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಏನಾಯಿತು ಅಂತ ಅಂದರೆ, ಮಾಜಿ ಮುಖ್ಯಮಂತ್ರಿ ಮತ್ತು AIADMK ಪ್ರಧಾನ ಕಾರ್ಯದರ್ಶಿ ಎಡಪ್ಪಡಿ ಪಳನಿಸ್ವಾಮಿ ಕೂಡ ಅಲ್ಲಿ ವೇದಿಕೆ ಮೇಲೆ ಹಾಜರಿದ್ದರು. BJP ಹಾಗೆ AIADMK ಮೈತ್ರಿಯನ್ನು ಮಾಡಿಕೊಳ್ಳುತ್ತೆ, ಮುಂದೆ ಬರುವಂತಹ ಚುನಾವಣೆಯನ್ನ ಒಟ್ಟಾಗಿ ಎದುರಿಸುತ್ತೆ, ಜೊತೆಗೆ ನಮ್ಮದೇ ಮೈತ್ರಿ ಪಕ್ಷಗಳ ಸರ್ಕಾರವನ್ನು ರಚಿಸ್ತಾ ಇದ್ದೀವಿ ಅಂತ ಹೇಳಿ ಅಥವಾ ರಚಿಸಲಿದ್ದೀವಿ ಅಂತ ಹೇಳಿ Amit Shah ಅವರು ಹೇಳಿದರು. ಅದಕ್ಕೆ ಎಡಪ್ಪಡಿ ಪಳನಿಸ್ವಾಮಿ ಕೂಡ ಹೌದು ಅನ್ನುವಂತೆ ತಲೆಯನ್ನಾಡಿಸಿದ್ರು. ಆದರೆ ಇದಾದ 4 ದಿನದಲ್ಲಿ ಎಡಪ್ಪಡಿ ಪಳನಿಸ್ವಾಮಿಯವರು ಯೂ ಟರ್ನ್ ತೆಗೆದುಕೊಳ್ಳುವ ಅಥವಾ ಬೇರೆಯದೇ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇವ್ರೇನು ಹೇಳ್ತಾ ಇರೋದು ಅಂತ ಅಂದರೆ, ನಮ್ಮ ಪಕ್ಷ BJP ಜೊತೆಗೆ ಮೈತ್ರಿ ಮಾಡ್ಕೊಂಡಿರೋದು ನಿಜ, ಹೌದು, ಆದರೆ ಒಂದು ವೇಳೆ ನಾವು ಗೆದ್ರೂ BJP ಜೊತೆಗೆ ಮೈತ್ರಿ ಮಾಡಿಕೊಂಡು ಸರ್ಕಾರವನ್ನು ರಚಿಸೋದಿಲ್ಲ. ಅಂದರೆ ಒಂದು ವೇಳೆ ನಾವು ವಿನ್ ಆದರೆ BJP ಜೊತೆಗೆ ನಾವು ಅಲಯನ್ಸನ್ನು ಮಾಡಿಕೊಂಡು ಮೈತ್ರಿಯನ್ನು ಮಾಡಿಕೊಂಡು ಸರ್ಕಾರವನ್ನು ಖಂಡಿತವಾಗಿ ರಚಿಸೋದಿಲ್ಲ. ಇನ್ನು Amit Shah ಅವರು ಜೊತೆಯಾಗಿ ಸರ್ಕಾರವನ್ನು ಮಾಡೋದರ ಕುರಿತು ಹೇಳಲೇ ಇಲ್ಲ, ಪ್ರಸ್ತಾವನೆಯನ್ನು ಮಾಡಲೇ ಇಲ್ಲ ಅಂತ ಹೇಳಿ ಎಡಪ್ಪಡಿ ಪಳನಿಸ್ವಾಮಿ ಅವರು ಇದೀಗ ಹೇಳ್ತಾ ಇರುವಂಥದ್ದು. ಇನ್ನು ಒಟ್ಟಾಗಿ ಸರ್ಕಾರವನ್ನು ರಚಿಸ್ತೇವೆ, ಜೊತೆಗೆ ಎಡಪ್ಪಡಿ ಪಳನಿಸ್ವಾಮಿ ಅವರ ನೇತೃತ್ವದಲ್ಲೇ ಚುನಾವಣೆಯನ್ನು ಎದುರಿಸ್ತೇವೆ ಅಂತ ಹೇಳಿ Amit Shah ಅವರು ಹೇಳಿದರು. ಈಗ ಸಮ್ಮಿಶ್ರ ಸರ್ಕಾರದ ಸಾಧ್ಯತೆಯನ್ನ, ಆ ಒಂದು ಚಾನ್ಸನ್ನ ಎಡಪ್ಪಡಿ ಪಳನಿಸ್ವಾಮಿಯವರು ಕಡಾಖಂಡಿತವಾಗಿ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ನೇರ ನೇರವಾಗಿ ಆ ಒಂದು ವಿಷಯವನ್ನ ತಳ್ಳು ಹಾಕಿದ್ದಾರೆ. ಮಾಧ್ಯಮದವ್ರ ಮೇಲೇನೆ ಎಡಪ್ಪಡಿ ಪಳನಿಸ್ವಾಮಿಯವರು ಗೂಬೆನ ಕೂರಿಸಿದ್ದಾರೆ. ಏನ್ ಹೇಳಿದ್ದಾರೆ ಅಂತಂದ್ರೆ, ನಾವು ಹೇಳಿರೋ ಅರ್ಥನೇ ಬೇರೆ, ನೀವು ಅಂದ್ಕೊಂಡಿರೋದೇ ಬೇರೆ, ನೀವೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಆ ರೀತಿಯಾಗಿ ಏನು ನಡಿಲೇ ಇಲ್ಲ ಅಂತ ಹೇಳ್ಬಿಟ್ಟು ಪಳನಿಸ್ವಾಮಿಯವರು ಹೇಳ್ತಾ ಇದ್ದಾರೆ. ಇನ್ನು BJP ಮತ್ತು AIADMK ನಡುವೆ ಒಂದು ಸ್ಪಷ್ಟವಾದ ಭಿನ್ನಾಭಿಪ್ರಾಯ ಇದೆ ಅಥವಾ ಏನು ಹೇಳ್ತಾರೆ, BJP ಮತ್ತು AIADMK ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನುವಂಥದ್ದನ್ನು ಇದೀಗ ಹೇಳಲಾಗ್ತಾ ಇದೆ. ಇನ್ನು ಚುನಾವಣೆಯ ನಂತರ ಸಮ್ಮಿಶ್ರ ಸರ್ಕಾರದ ಒಂದು ರೂಪುರೇಷೆ ಅಥವಾ ಸ್ವರೂಪವೇ ಬದಲಾಗ್ತದೆ ಅಂತ ಹೇಳಿ Amit Shah ಅವರು ಹೇಳಿರೋದನ್ನು ಎಡಪ್ಪಡಿ ಪಳನಿಸ್ವಾಮಿ ಅವರು ಇದೀಗ ಒಪ್ಕೊಳ್ತಾ ಇಲ್ಲ, ಹಾಗೆ ಹೇಳಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಎರಡೂ ಪಕ್ಷಗಳ ನಡುವಿನ ಮೈತ್ರಿ ಮುಂದುವರಿಯುತ್ತಾ, ಒಡೆದು ಹೋಗುತ್ತಾ ಅಥವಾ ಏನಾಗುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ತುಂಬ ಒಂದು ಕುತೂಹಲಕ್ಕೆ ಕಾರಣವಾಗಿರುವಂತಹ ವಿಷಯ. ಇನ್ನು ಎರಡೂ ಪಕ್ಷಗಳು ಜೊತೆಯಾಗಿ ಚುನಾವಣೆಯನ್ನು ಎದುರಿಸುತ್ತೆ ಅನ್ನುವಂಥದ್ದು ನಿಜ. ಆದರೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ Amit Shah ಅವರು ಮಾತೇ ಆಡಿಲ್ಲ. ನೀವು ಅಂದರೆ ಮೀಡಿಯಾದವರು ಏನೇನೋ ಅರ್ಥ ಮಾಡಿಕೊಂಡು ಸುಮ್ಮನೆ ಸುದ್ದಿ ಮಾಡ್ತಾ ಇದ್ದೀರಾ, ನಾವೀಗೇನು ಹೇಳಿದ್ದೀನಲ್ವಾ ಅದನ್ನು ಕೂಡ ನೀವು ನ್ಯೂಸ್ ಮಾಡ್ತೀರಾ ಅನ್ನುವಂಥದ್ದು ನನಗೆ ಗೊತ್ತಿದೆ ಅಂತ ಹೇಳಿ ಎಡಪ್ಪಡಿ ಪಳನಿಸ್ವಾಮಿ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇನ್ನು ನಮ್ಮ ಮತ್ತು BJP ಮೈತ್ರಿಯ ಉದ್ದೇಶ ಅತ್ಯಂತ ಸ್ಪಷ್ಟವಾಗಿದೆ. DMK ವಿರುದ್ಧದ ಮತಗಳು ವಿಭಜನೆ ಆಗಬಾರ್ದು ಅನ್ನೋದು Narendra Modi ಮತ್ತು Amit Shah ಅವರ ನಿಲುವು. ಅಂದರೆ DMK ವಿರುದ್ಧ ಇರುವಂತಹ ಮತಗಳು ಒಡೆದು ಹೋಗಬಾರ್ದು ಅನ್ನುವಂಥದ್ದೇ ಮೋದಿ ಅಂದರೆ PM ಹಾಗೆ ಕೇಂದ್ರ ಸಚಿವ Amit Shah ಅವರಿಗಿರುವಂತಹ ಒಂದು ಸ್ಪಷ್ಟವಾದ ನಿಲುವು ಅಂತ ಹೇಳಿ ಹೇಳಿದ್ದಾರೆ. ಇದು ನಮ್ಮ ಒಂದು ನಿರ್ಧಾರ ಕೂಡ ಹೌದು. ನಮ್ಮ ಮೈತ್ರಿಯ ಬಗ್ಗೆ DMK ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ಹೇಳಿ ಎಡಪ್ಪಡಿ ಪಳನಿಸ್ವಾಮಿ ಅವರು ಹೇಳಿದ್ದಾರೆ. ಇನ್ನು ಕೇಂದ್ರ ಗೃಹ ಸಚಿವರು ಮತ್ತು ನಮ್ಮ ನಾಯಕರಾಗಿರುವ Amit Shah ಅವರು ಮೈತ್ರಿಯ ಬಗ್ಗೆ ನಿರ್ಧಾರ ಮಾಡ್ತಾರೆ. ಯಾಕೆ ಅಂತ ಅಂದರೆ ಇದು ಸೆಂಟ್ರಲ್ ಗವರ್ಮೆಂಟ್ ದೆಹಲಿ ಮಟ್ಟದಲ್ಲಿ ನಡೆದಂತಹ ಮಾತುಕತೆ. ಹಾಗಾಗಿ Amit Shah, ಪಳನಿಸ್ವಾಮಿ ಈ ಬಗ್ಗೆ ಒಂದು ಫೈನಲ್ ಡಿಸಿಷನ್ಗೆ ಬರ್ತಾರೆ. ನಾನು ಈ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಮಿಳುನಾಡು BJP ಅಧ್ಯಕ್ಷ ನೈನಾರ್ ಇವರು ಹೊಸದಾಗಿ ತಮಿಳುನಾಡಿನ BJP ಅಧ್ಯಕ್ಷರಾಗಿರುವಂಥದ್ದು. ಇನ್ನು ಎಡಪ್ಪಡಿ ಪಳನಿಸ್ವಾಮಿ ಅವರ ಹೇಳಿಕೆ ತಮಿಳುನಾಡು ರಾಜಕೀಯದಲ್ಲಿ ಒಂದು ಹೊಸ ಕೋಲಾಹಲವನ್ನೇ ಸೃಷ್ಟಿಸುವಂತಹ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಪಳನಿಸ್ವಾಮಿಯವರ ಹೇಳಿಕೆಯನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು ಅಥವಾ ಮತ್ತೆ ಮಾತುಕತೆ ನಡೆದು ಏನಾದರೂ ಬೇರೆ ರೀತಿಯಾದಂತಹ ಹೇಳಿಕೆಯನ್ನು ಕೊಡುವ ಸಾಧ್ಯತೆ ಇದೆಯೋ, ಇದೆಲ್ಲವನ್ನು ಕೂಡ ಕಾದು ನೋಡಬೇಕು. ಇದೆಲ್ಲದರ ಮಧ್ಯೆ ಮಾಜಿ ತಮಿಳುನಾಡು BJP ರಾಜ್ಯಾಧ್ಯಕ್ಷರಾಗಿದ್ದ Annamali ಅವರ ಭವಿಷ್ಯ ಏನಾಗುತ್ತೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಬಹಳಷ್ಟು ಒಂದು ರೀತಿಯ ಪ್ರಶ್ನೆಗಳು ಉದ್ಭವವಾಗುತ್ತೆ. ಯಾಕಂತ ಅಂದರೆ ತಮಿಳುನಾಡಿನಲ್ಲಿ BJP AIDMK ಮೈತ್ರಿಯ ಒಂದು ವೇ ಅಥವಾ ಅವರ ಒಂದು ಒಗ್ಗಟ್ಟು ಚೆನ್ನಾಗಿರಲಿ ಮತ್ತು ಜಾತಿ ಸಮೀಕರಣವನ್ನು ಸುಗಮಗೊಳಿಸಲಿಕ್ಕೆ ಕೆ Annamali BJP ರಾಜ್ಯಾಧ್ಯಕ್ಷ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗಿತ್ತು. ನಂತರದಲ್ಲಿ ಈ ಹುದ್ದೆಗೆ ನೈನಾರ್ ನಾಗೇಂದ್ರನವರನ್ನ ನೇಮಿಸಲಾಯಿತು. ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿದಂತಹ Annamali ಅವರ ಭವಿಷ್ಯದ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಪ್ರಮುಖವಾಗಿ ಏನು ಅಂತ ಅಂದ್ರೆ ಅವರಿಗೆ ಪಕ್ಷದಲ್ಲಿ ರಾಷ್ಟ್ರೀಯ ಸ್ಥಾನ ನೀಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಸಿಂಗಂ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನು ಇತ್ತೀಚೆಗೆ ತಮಿಳುನಾಡಿಗೆ ಕೇಂದ್ರ ಗೃಹ ಸಚಿವ Amit Shah ಅವರು ಭೇಟಿ ಕೊಟ್ಟಿದ್ರು. ಆಗ ಅವರು ನಿರ್ಗಮಿತ ರಾಜ್ಯಾಧ್ಯಕ್ಷ Annamali ಅವರನ್ನ ಹೊಗಳಿದ್ರು. ಪಕ್ಷದ ರಾಷ್ಟ್ರೀಯ ಕಾರ್ಯನಿರ್ವಹಣೆಯಲ್ಲಿ Annamali ಅವರ ಒಂದು ಶ್ರಮ ಹಾಗೂ ಅವರ ಒಂದು ಸ್ಕಿಲ್ಸ್ ಅನ್ನ BJP ಬಳಸಿಕೊಳ್ಳುತ್ತೆ ಅಂತ ಹೇಳಿ Amit Shah ಅವರು ಹೇಳಿದ್ರು. ಇನ್ನು ತಮಿಳುನಾಡಿನಲ್ಲಿ BJPಗೆ ಒಂದು ಬಲವಾದ ಬೇಸ್ ಇದೆ ಅಂತಾನೆ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಇನ್ನೂ ಕೂಡ ಜನರು BJPಯನ್ನ ಅಷ್ಟೊಂದಾಗಿ ಒಪ್ಕೊಂಡಿಲ್ಲ. ಇನ್ನು ಕೆಲವು ಕ್ಷೇತ್ರಗಳಲ್ಲಿ BJP ಗುರುತಿಸಿಕೊಳ್ಳುವಲ್ಲಿ Annamali ಅವರ ಪಾತ್ರ ಇದೆ ಅಂತ ಹೇಳಿ BJPಗರು ಹೇಳ್ತಾ ಇದ್ದಾರೆ. ಇನ್ನು 2019ರ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ BJPಯ ಮತ ಕೇವಲ 3% ಇತ್ತು. ಅಂದ್ರೆ ಅಲ್ಲಿ BJPಗೆ ತಮಿಳುನಾಡಿನಲ್ಲಿ ಸಿಕ್ಕಂತಹ ಒಂದು ಮತದ ಪಾಲು 3% ಇತ್ತು. Annamali ನೇತೃತ್ವದಲ್ಲಿ 2024ರ ಚುನಾವಣೆಯಲ್ಲಿ ಅದು ಎಷ್ಟಕ್ಕೆ ಏರಿಕೆ ಆಯಿತು ಅಂದ್ರೆ 11%ಗೆ ಏರಿಕೆಯಾಗಿದೆ. ಇನ್ನು BJPಯ ಮತ ಹಂಚಿಕೆ ಹೆಚ್ಚಿಸುವಲ್ಲಿ Annamali ಪಾತ್ರ ತುಂಬಾ ಮುಖ್ಯವಾಗಿದೆ ಅಂತ ಹೇಳಿ ಪಕ್ಷ ಭಾವಿಸಿದೆ. ಇನ್ನು Annamali ಅವರು ಕೂಡ ಸಡನ್ ಆಗಿ ರಾಜಕೀಯಕ್ಕೆ ಜಂಪ್ ಆದವರು ಅಲ್ಲ. ಇವರು IPS ಅಧಿಕಾರಿ ಹುದ್ದೆಯನ್ನ ತೊರೆದು BJPಯನ್ನ ಸೇರಿ ರಾಜಕಾರಣವನ್ನ ಆರಂಭಿಸಿದಂತಹ Annamali ಅವರಿಗೆ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ ಅಥವಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಬಹುದು, ಅಲ್ಲದೆ ಮುಂದಿನ ದಿನಗಳಲ್ಲಿ ಸರ್ಕಾರದ ಭಾಗವಾಗಿಯೂ ನೇಮಿಸಿಕೊಳ್ಳಬಹುದು ಅಂತ ಹೇಳಿ BJPಗೆ ಇದೀಗ ಮಾತುಕತೆ ನಡೀತಾ ಇದೆ ಅಥವಾ ಕೆಲವೊಂದು ಗುಸುಗುಸುಗಳು ಕೇಳಿ ಬರ್ತಾ ಇದೆ. ಮೇ ಅಥವಾ ಜೂನ್ ಸಂದರ್ಭದಲ್ಲಿ BJPಯಲ್ಲಿ ಸಂಪುಟ ಪುನರ್ರಚನೆ ಆಗುವ ಸಾಧ್ಯತೆ ಇದೆ. ಹಾಗೆ ಕೆಲವೊಂದು ಬದಲಾವಣೆಗಳು ನಡೆಯುತ್ತೆ ಅಂತಲೂ ಹೇಳಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಏನಾದರೂ Annamali ಅವರಿಗೆ ರಾಷ್ಟ್ರ ರಾಜಕೀಯದಲ್ಲಿ ಯಾವುದಾದ್ರೂ ಸ್ಥಾನಮಾನವನ್ನು ಕೊಡೋದ್ರ ಕುರಿತು ಚರ್ಚೆಗಳು ನಡೆಯುವ ಸಾಧ್ಯತೆ ಇದೆಯಾ ಗೊತ್ತಿಲ್ಲ. ಆದರೆ ಸದ್ಯ ತಮಿಳುನಾಡಿನಿಂದ ಒಬ್ಬ ಸಚಿವ ಎಲ್ ಮುರುಗನ್ ರಾಷ್ಟ್ರ ರಾಜಕಾರಣದಲ್ಲಿದ್ದಾರೆ. ಹೀಗಾಗಿ Annamali ಅವರು ಅಂದರೆ ಅವರಿಗೆ ಇದೇ ಜೂನ್ ಅಥವಾ ಮೇ ಸಂದರ್ಭದಲ್ಲಿ ಏನಾದರೂ ಬದಲಾವಣೆ ಆದರೆ, BJPಯಲ್ಲಿ ಏನಾದರೂ ಕ್ರಾಂತಿ ಆಯಿತು ಅಂತಂದರೆ, ಬದಲಾವಣೆಯ ಕ್ರಾಂತಿ ಆಯಿತು ಅಂತಂದರೆ ಆ ಸಂದರ್ಭದಲ್ಲಿ Annamali ಅವರಿಗೆ ಯಾವುದಾದ್ರೂ ಸ್ಥಾನಮಾನ ಸಿಗಬಹುದು. ಇಲ್ಲದಿದ್ದರೆ ಇವರು ತುಂಬ ಸಮಯ ತನಕ ಕಾಯಬೇಕು ಅಂತಲೂ ಹೇಳಲಾಗ್ತಾ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ Annamali ಅವರಿಗೆ ಯಾವ ರೀತಿಯ ಸ್ಥಾನಮಾನಗಳು ಸಿಗಬಹುದು ಅಂತ ಹೇಳಿ. ಜೊತೆಗೆ ಏನು ಈ ಒಂದು ಮೈತ್ರಿಗಾಗಿ ರಾಜ್ಯಾಧ್ಯಕ್ಷ ಪದವಿಯನ್ನೇ ಬಿಡಬೇಕಾಗಿ ಬಂತಲ್ವಾ Annamali, ಅದೊಂದು ರೀತಿಯಲ್ಲಿ ಬೇಸರ ಕೂಡ ಹೌದು. ಆದರೆ ಇದೀಗ ಪಳನೀಸ್ವಾಮಿ ಯೂಟರ್ನ್ ಅನ್ನು ತೆಗೆದುಕೊಳ್ತಾ ಇರೋದನ್ನು ನೋಡಿದ್ರೆ ರಾಜ್ಯಾಧ್ಯಕ್ಷ ಹುದ್ದೆಯಿಂದ Annamali ಕೆಳಗಿಳಿದಿರುವಂಥದ್ದು ವ್ಯರ್ಥವಾಗುತ್ತಾ ಅಥವಾ ಏನಾಗುತ್ತೆ ಅನ್ನುವಂಥದ್ದನ್ನು ಮುಂದಿನ ದಿನಗಳಲ್ಲಿ ನೋಡಬೇಕು. ಧನ್ಯವಾದ.